ನಗರದ ಪತ್ರಕರ್ತರ ಭವನದಲ್ಲಿ mahisa Dasara ಆಚರಣೆ ಸಮಿತಿ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಮೇಯರ್ ಪುರುಷೋತ್ತಮ್, ಪ್ರೊಫೆಸರ್ ಮಹೇಶ್ ಚಂದ್ರಗುರು, ಪತ್ರಕರ್ತರಾದ ಸೋಮಯ್ಯ ಮಲೆಯೂರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಆಡಳಿತ ಆಗಬೇಕು ಅಂತಕ್ಕಂಥದ್ದು ನಮ್ಮ ಚಿಂತನೆ. ಬಹುಸಂಖ್ಯಾತ ಆಡಳಿತ ಆಗಬೇಕು. ಮತದಾರರು ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗಿರ್ತಕ್ಕಂಥದ್ದು. ಇದೆಲ್ಲೋ ಒಂದು ಕಡೆ ಅಲ್ಪಸಂಖ್ಯಾತ ಇರ್ತಕ್ಕಂಥ ಸಮುದಾಯಕ್ಕೆ ಕೊಟ್ಟು ಇವತ್ತು ದೇಶ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಇವತ್ತು ನೋಡ್ತಾ ಇದ್ದೀವಿ. ಇಡೀ ದೇಶದ ಜನತೆ, 145 ಕೋಟಿ ಜನಸಂಖ್ಯೆ ಇವತ್ತು, ಮಹಿಳೆಯರು ಮತ್ತು ಪುರುಷರು ಇವತ್ತು ನೋಡ್ತಾ ಇರ್ತಕ್ಕಂಥದ್ದನ್ನ ಎಲ್ಲರೂ ಕೂಡ ಇವತ್ತು ನಾವು ಕಾಣ್ತಾ ಇದ್ದೀವಿ. ಇವತ್ತು ಕೂಡ ಜಾತಿ, ಧರ್ಮ ಮತ್ತೆ ಮೌಢ್ಯ, ಕಂದಾಚಾರ ಮತ್ತು ಯಾವುದೋ ಪುರಾಣವನ್ನು ಇಟ್ಕೊಂಡು ಇತಿಹಾಸಕ್ಕೆ ಸವಾಲು ಒಡ್ಡುವಂಥ ಕೆಲಸವನ್ನು ಇವತ್ತು ಮಾಡಿ ಜನರನ್ನ ಒಂದು ರೀತಿ ದಿಕ್ತಪ್ಪತಕ್ಕಂಥ ಆಡಳಿತ ಇವತ್ತು ಕಳೆದ 9 ವರ್ಷಗಳಿಂದ ಕೂಡ ನಿರಂತರವಾಗಿ ಕೇಂದ್ರ ಸರ್ಕಾರ ಮಾಡ್ಕೊಂಡು ಬರ್ತಾ ಇದೆ. ಅದಕ್ಕೆ.
ಬರೀ ಬಿಹಾರದಲ್ಲಿ ಕಂಡಕ್ಟ್ ಮಾಡಿದ್ರೆ ಸಾಲದು, ಕರ್ನಾಟಕದಲ್ಲಿ ಕಂಡಕ್ಟ್ ಮಾಡಿದ್ರೆ ಸಾಲದು, ಇಡೀ ಭಾರತದಲ್ಲಿ ಜಾತಿ ಗಣತಿ ಸಮೀಕ್ಷೆ ಮಾಡಿ ಪ್ರತಿಯೊಂದು ಜನಾಂಗಕ್ಕೂ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಣ, ಉದ್ಯೋಗ, ರಾಜಕಾರಣ, ಭೂಮಿ, ಬಂಡವಾಳ ಎಲ್ಲದರಲ್ಲೂ ಪಾಲು ಸಿಗಬೇಕು. ಇದೇ ನಿಜವಾದ ಅರ್ಥದಲ್ಲಿ ಸಾಮಾಜಿಕ ನ್ಯಾಯ, ಸೋಷಿಯಲ್ ಜಸ್ಟಿಸ್. ಹಾಗಾಗಿ ಇಡೀ ಭರತಖಂಡದಲ್ಲಿ ಅಲಕ್ಷಿತ ಜನವರ್ಗಗಳಿಗೆ, ಹೊರದಬ್ಬಲ್ಪಟ್ಟ ಜನವರ್ಗಗಳಿಗೆ, ಅವಕಾಶ ವಂಚಿತ ಜನವರ್ಗಗಳಿಗೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸಮಾನತೆ ಸಿಗ್ಬೇಕಂದ್ರೆ, ಸಂಪನ್ಮೂಲ ಸಿಗ್ಬೇಕಂದ್ರೆ, ಸಂಪತ್ತು ಸಿಗಬೇಕಂದ್ರೆ, ರಾಜ್ಯಾಧಿಕಾರ ಸಿಗ್ಬೇಕಂದ್ರೆ ಇಡೀ ಭರತಖಂಡದಲ್ಲಿ ಜಾತಿ ಗಣತಿ ಸಮೀಕ್ಷೆ, ಅದರನ್ನ ಆಧರಿಸಿರ್ತಕ್ಕಂಥ ಹೊಸ ಮೀಸಲಾತಿ ಪರಿಷ್ಕರಣೆ ಇದು ಇವತ್ತು ಆಗಲೇಬೇಕು. ನಾನು ಅತ್ಯಂತ ದುಃಖದಿಂದ ಒಂದು ಮಾತು ಹೇಳ್ತಾ ಇದ್ದೇನೆ. ನಮ್ಮನ್ನ ಆಳ್ತಾ ಇರ್ತಕ್ಕಂಥ ಪ್ರಧಾನಿ ಮೋದಿಯವರು ಸಾಮಾಜಿಕ ಸಮಾನತೆಗೆ, ಆರ್ಥಿಕ ಸಮಾನತೆಗೆ ಬದ್ಧರಾಗಿಲ್ಲ. ಹೆಚ್ಚಾಗ್ತಾ ಇದೆ, ಅಪೌಷ್ಟಿಕತೆ ಹೆಚ್ಚಾಗ್ತಾ ಇದೆ, ನಿರುದ್ಯೋಗ ಹೆಚ್ಚಾಗ್ತಾ ಇದೆ, ಹಲ್ಲೆಗಳು ಹೆಚ್ಚಾಗ್ತಾ ಇದಾವೆ, ಶೋಷಣಾ ಪ್ರವೃತ್ತಿಗಳು ಹೆಚ್ಚಾಗ್ತವೆ. ಅದ್ ಹೆಂಗಪ್ಪ ನೀವು ಜಗತ್ತಿನಲ್ಲಿ 4ನೇ ಸ್ಥಾನಕ್ಕೆ ಬರ್ತೀರಿ? ಆರ್ಥಿಕತೆಯ ದೃಷ್ಟಿಯಿಂದ ಹೆಚ್ಚೆಲ್ಲ ಹೇಳ್ತಾರೆ. ಹಾಗಾಗಿ ಇವ್ರಿಗೆ ಏನಾಗಿದೆ ಅಂದ್ರೆ ಶ್ರೀಮಂತರ ಪರವಾದ ರಾಜಕಾರಣ, ಶ್ರೀಮಂತರ ಪರವಾದ ಆರ್ಥಿಕತೆ, ಶ್ರೀಮಂತರ ಪರವಾದ ಶಿಕ್ಷಣ. ಇವತ್ತು ನೂತನ ಶಿಕ್ಷಣ ಪಾಲಿಸಿ ಇದೆಯಲ್ಲ, ನೀತಿ ಇದೆಯಲ್ಲ, it is for privileged class, not for the under privileged class. ಹಾಗಾಗಿ ಇವತ್ತು ನಾವು ಇಡೀ ರಾಷ್ಟ್ರದಾದ್ಯಂತ ಹೋರಾಟ ಮಾಡಬೇಕಾಗಿದೆ. ನಮ್ಮ ಹಕ್ಕು ನಮಗೆ ಕೊಡಿ, ನಮ್ಮ ಪಾಲ್ ನಮಗೆ ಕೊಡಿ, ನಮಗೆ ಬೇರೆಯವ್ರ ಪಾಲ್ ಬೇಡ. ಈಗ ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ಕರ್ನಾಟಕ.
85% people Dalit, Adivasi, OBC, MBC, most backward communities ಇದ್ದಾರೆ ಸರ್. ಯಾಕೆ ಸ್ವಾಮಿ ಅವರು ಟೇಬಲ್ ಹೊಡಿತೀರಿ?